ಹೌದಮ್ಮ, ಈಗ ಯಾಕೆ ಬಂದ್ರಿ ಮಾನ್ವಿಗೆ?
ಗ್ಯಾಸ್ ಇದು ಇದು ಮಾಡಕ್ಕೆ ಬಂದೀವಣ್ಣ.
ಇಲ್ಲಿ ಏನಂದ್ರು?
ಯಾವಾಗ ಬಂದ್ ಮಾಡಿಬಿಟ್ಟಾರ ನೋಡ್ರಿ.
ಯಾಕ?
ಏನು ಇಷ್ಟು ಜನ ಇದಾರ ಅಂತಂದು ಎಲ್ಲ ಬಂದ್ ಮಾಡ್ಯಾರ. ಮತ್ತು ನೈತ್ರುಗಳು ಎಲ್ಲ ಸೊನ್ನೆ ಮುಚ್ಚಿ ಸೊನ್ನೆ ಮುಚ್ಚಿ ಬೀಳ್ತಾರ. ಹಾಂ, ಏನು ಲೈನಿಗನ್ನ ಹಚ್ಚಿ ಲೈನಿಗೆ ಒಬ್ಬೊಬ್ರನ್ನ ಯಾವ ಇಬ್ಬಿಬ್ರನ್ನ ಬಿಡ್ಬೇಕು ರೀ. ಹಾಂ, ಏನು ಮಾಡ್ಬೇಕು ಇದಕ್ಕೆ? ನಾವು ಈಗ ಕೂಳಿಲ್ದ ನೀರಿಲ್ದ ಬಂದು ಇಲ್ಲಿ ಕುಂತ್ರೆ ಹೆಂಗಪ್ಪ ಇದು?
ಅಂದ್ರೆ ಎಷ್ಟು ದಿನ ಆಯ್ತಮ್ಮ ತಿರ್ಗಾಡಕ್ಕೆ?
ನಮ್ಮ ಈಗ ನಾಲ್ಕು ದಿವಸ ಆಯ್ತು ನೋಡ್ರಿ.
ನೀವು ತಿರ್ಗಾಡಕ ಆಗೋಲ್ತ ನಿಮ್ದು?
ಹಾಂ, ಆಗಿಲ್ಲ ನೋಡ್ರಿ.
ಹಾಂ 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 ಇಲ್ಲಿ ಏನಂದ್ರು?
ಇದೇ ಬಂದ್ ಮಾಡೋದು ತೆರೆಯೋದು ಮಾಡತ್ತಾರ ಜನಕ್ಕೆ. ನಾವು ಏನು ಮಾಡ್ಬೇಕು ರೀ ಇದು? ಹಾಂ, ಜನ ಜಗ್ಗಿ ಇದಾರ. ಏನು
ಅಂದ್ರೆ ಎಷ್ಟು ಗಂಟೆಗೆ ಬರ್ತಾರೆ ಅವರು?
ಎಷ್ಟು ಒಂಬತ್ತು ಗಂಟೆ
ಅಲ್ಲ, ನೀವು ಕೇಳಿದ್ರೆ ಅವ್ರು ನಮ್ಗೆ ಮಾಡಿ ಕೊಡ್ರಿ ಅಂತ ಕೇಳಿದ್ರೆ?
ಕೇಳಿವ್ರಿ, ಮತ್ತು ಇಷ್ಟು ಜನಕ್ಕೆ ಅವ್ರು ಎಷ್ಟು ಇದು ಮಾಡ್ಬೇಕ್ರಿ?
ಹಾಂ, ಏನಂದ್ರು?
ಹಾಂ, ಲೈನಿಗೆ ನಿಂತ್ಗಾರಿ ಬಿ ಎಸ್ ನಿಧಾನ ಮಾಡಿ ಬರ್ರಿ ಮತ್ತೆ ಹೇಳ್ತಾರೆ ಸರ್ ಅವರು. ಹಾಂ, ಅವ್ರ ಕಡೆ ಏನು ತಪ್ಪಿಲ್ಲ ರೀ, ಮತ್ತು ನಮ್ಮ ಕಡೆ ತಪ್ಪಿದು ಜನದ್ದು. ಹಾಂ ಹಾಂ, ನಾಲ್ಕು ದಿವಸ ಆಯ್ತು ನೋಡ್ರಿ ನಾವು.
ಅಲ್ಲ, ನೀವು ಅಂದ್ರೆ ನಾಲ್ಕು ದಿನ ಆಯ್ತು ತಿರ್ಗಾಡಕ? ಅಂದ್ರೆ ನಿಮ್ಗೆ ಕೆಲಸ ಆಗಿಲ್ಲ?
ಆಗಿಲ್ಲ ರೀ. ಹಾಂ, ಆತದಂತಾರ್ರಿ.
ಏನಂತಾರ?
ಹಿಂಗೆ ಲೈನಿಗೆ ನಿಂದ್ರಿಸಿ ನೀವು ಆತದ ಆತದ ಆತಾರ್ರಿ, ಆಗವಲ್ತಲ್ಲ.
ಕಸ್ಟಮರ್ಸ್ ನಾವು ಇಲ್ಲಿರೋರೆಲ್ಲರೂ ಈಗೇನೋ ಡಿಸೆಂಬರ್ ಮೂವತ್ತೊಂದರ ಒಳಗಡೆಗೆ ಈ ಕೆ ವೈ ಸಿ ಮಾಡಿಸ್ಬೇಕಂತಂದೇನೋ ಮೆಸೇಜ್ ಹಾಕ್ಯಾರೆ. ಇಲ್ಲಿ ಒಂದೇ ಕಡೆಗೆ ಲಾಗಿನ್ ಮಾಡ್ತಾರೆ. ಇಲ್ಲಿ ಸಾವಿರಾರು ಜನ ಕಸ್ಟಮರ್ಸ್ ಅದೀವಿ ಈಗ ಅಂಗಡಿಯಲ್ಲಿ. ಈ ಬೇರೆ ಕಡೆ ಲಾಗಿನ್ ಕೊಟ್ಟರೆ ಅಲ್ಲಲ್ಲಿ ಹಳ್ಳಿ ಊರುಗಳಲ್ಲಿ ಮಾಡಿಸ್ಬೋದಾಗಿತ್ತು. ಇವರು ಬೆಳಗ್ಗೆ ಹತ್ತು ಗಂಟೆಗೆ ಅಂಗಡಿ ತೆಗ್ದಾರೆ, ಸಾಯಂಕಾಲ ಏಳು ಗಂಟೆಗೆ ಬಂದ್ ಮಾಡ್ತಾರೆ, ಮತ್ತು ಮಧ್ಯಾಹ್ನ ಎರಡು ಅವರು ಲಂಚ್ ಅವರ್ ಬಂದ್ ಮಾಡ್ತಾರೆ. ಹಿಂಗಾಗಿ ಜನರು ಹಳ್ಳಿ ಊರಿಂದ ಬಂದು ನಾಲ್ಕು ನಾಲ್ಕು ದಿವಸ ತಿರುಗಿ ಹಗಲು ರಾತ್ರಿ ಇಲ್ಲಿ ಬಂದು ಲೈನಿಗೆ ನಿಂದಿರ್ತಾರೆ, ಕೆಲಸ ಬಗ್ಸೆ ಬಿಟ್ಟು ಬಂದು ನಿಂದಿರ್ತಾರೆ, ಕೂಲಿಲ್ಲ, ಹಾಂ ಇಲ್ಲಿ ಸಹಿತ ನೀರಿಲ್ಲ, ಒಂದಿಬ್ಬರು ಮೂವರು ಮೂರ್ಛೆ ಹೋಗಿ ಬಿದ್ದರು.
ನೀರಿಲ್ದ ತಾಪ್ಸ್ಕೊಂಡ್ ಬಿದ್ದಾರ್ರಿ ಇಲ್ಲಿ. ತಾಪ್ಸ್ಕೊಂಡ್ ಬಿದ್ದಾಳ ಒಬ್ಬ ಹೆಣ್ಮಳಿಗೆ.
ಯಾರ ಹೆಸರಲ್ಲಿ ಇರ್ತದೆ ಅವರೇ ಬರ್ಬೇಕಂತಾರೆ. ಅಜ್ಜಿಯವ್ರು ಇರ್ತಾರೆ, ಯಜಮಾನ್ರು ಇರ್ತಾರೆ, ಅವರಿಗೆಲ್ಲ ಭಾಳ ಕಷ್ಟ ಆಗ್ತದೆ. ಇದಕ್ಕೆ.
ಈಗೇನೆಂದರೆ ಸರ್ಕಾರದ ಆದೇಶ ಮತ್ತು ನಮ್ಮ ಕಂಪನಿಯ ಆದೇಶದ ಮುಖಾಂತರ ಇ ಕೆ ವೈ ಸಿ ಮಾಡಬೇಕಾಗಿ ಬಂದಿದೆ. ಆದರೆ ಇದಕ್ಕೆ ಯಾವುದೇ ದಿನಾಂಕ ನಿಗದಿಪಡಿಸಿಲ್ಲ. ಇನ್ನೂ ಬೇಕಾದಷ್ಟು ಟೈಮ್ ಇದೆ. ಗ್ರಾಹಕರು ಯಾವುದೇ ಆತಂಕಕ್ಕೆ ಒಳಗಾಗದೆ ನಿಧಾನವಾಗಿ ಬಂದು ಇ ಕೆ ವೈ ಸಿ ಮಾಡಿಸ್ತಕ್ಕದ್ದು. ಆಮೇಲೆ ಇದು ಕೊನೆಯ ದಿನಾಂಕ ಅಂತ ಡಿಸೆಂಬರ್ ಮೂವತ್ತೊಂದು ಅಂತೇಳಿ ವದಂತಿ ಹಬ್ಬಿದ್ರಿಂದ ಈ ಎಲ್ಲ ಗ್ಯಾಸ್ ಕಂಪ್ನಿಗಳಲ್ಲಿ ರಶ್ ಆಗ್ತಾ ಇದೆ, ಜನರಿಗೂ ತ ಗ್ರಾಹಕರಿಗೂ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ತಾವು ನಿಧಾನವಾಗಿ ಬಂದು ಇ ಕೆ ವೈ ಸಿ ಮಾಡ್ತಕ್ಕದ್ದು. ಆನಂತರ ಇದಕ್ಕೆ ಸಾಕಷ್ಟು ಟೈಮ್ ಸರ್ಕಾರದಿಂದ ಬರ್ತದೆ, ಯಾರೂ ಆತಂಕಕ್ಕೆ ಒಳಗಬಾರ್ದು ಮತ್ತು ನಿಧಾನವಾಗಿ ತಮ್ಮ ಇ ಕೆ ವೈ ಸಿ ಮಾಡಿಸ್ಬೋದು.
ಸರ್, ಇಲ್ಲಿವರೆಗೂ ಎಷ್ಟು ಫಲಾನುಭವಿಗಳನ್ನು ಇ ಕೆ ವೈ ಸಿ ಮಾಡಿದ್ರಿ ಸರ್?
ಇಲ್ಲಿವರೆಗೆ ನಾವು ನಿನ್ನೆವರೆಗೆ ರಾತ್ ನಿನ್ನೆ ರಾತ್ರಿವರೆಗೆ ಫಿಗರ್ಸ್ ಅಂದಾಜು ನಾಲ್ಕು ಸಾವಿರದ ಐದುನೂರು ಇ ಕೆ ವೈ ಸಿ ಈಗಾಗಲೇ ನಾವು ಮಾಡಿದ್ದೇವೆ.
ಅಲ್ಲ ಸರ್, ಇಲಾಖೆ ಅಧಿಕಾರಿಗಳು ಏನಾದರೂ ಗೈಡ್ಲೈನ್ಸ್ ಹೊರಡಿಸಿದ್ದಾರಾ?
ಇಲ್ಲ.
ಅಥವಾ ಸಾರ್ವಜನಿಕರು ಇಷ್ಟೊಂದು ಮುಗಿ ಬೀಳ್ತಾ ಇದ್ದಾರೆ ಅಂತ ಹೇಳಿ ಏನಾದರೂ ನಿಮಗೆ?
ಆಹಾರ ಇಲಾಖೆಯಿಂದ ನಮಗೇನು ಮಾಹಿತಿ ಬಂದಿಲ್ಲ.
ಹ್ಮ್.